ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಸಿಡಿ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ನಿಮ್ಮ ಮುಂದೆ ಜುಲೈ 1, 1939 ಮಂಡ್ಯ ಜಿಲ್ಲೆ ಉದಯವಾದ ದಿನದ ಬಗ್ಗೆ ಹೇಳಲು ಬಯಸುತ್ತೇನೆ. 1939 ಜುಲೈ 1ನೇ ತಾರೀಕು ನಮ್ಮ ಮಂಡ್ಯ ಜಿಲ್ಲೆ ಉದಯವಾಯಿತು. 93ನೇ ವಸಂತಕ್ಕೆ ಕಾಲಿಟ್ಟ ವಿಶ್ವದಲ್ಲೇ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ನಮ್ಮ ಮಂಡ್ಯ. ಮಂಡ್ಯ ಸಕ್ಕರೆ ನಾಡು ಎಂದು ಪ್ರಸಿದ್ಧವಾಗಿದೆ. 1939ರಲ್ಲಿ ರೂಪುಗೊಂಡ ಪ್ರಮುಖ ಕೃಷಿ ಜಿಲ್ಲೆಯಾಗಿದೆ. ಕಾವೇರಿ ಮತ್ತು ಹೇಮಾವತಿ ನದಿಯ ನೀರಾವರಿ ನೀರಿನಿಂದ ಆಶೀರ್ವದಿಸಲ್ಪಟ್ಟಿದೆ. ಜಿಲ್ಲೆಯ ಅರ್ಧದಷ್ಟು ಗ್ರಾಮಾಂತರವು ವರ್ಷವಿಡೀ ವಿವಿಧ ಹಸಿರು ಬಣ್ಣಗಳಿಂದ ಸಮೃದ್ಧವಾಗಿದೆ. ಮಂಡ್ಯ ನಗರವು ಅದೇ ಹೆಸರಿನ ಜಿಲ್ಲೆಯ ಮುಖ್ಯ ಕೇಂದ್ರವಾಗಿದ್ದು, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಈ ಜಿಲ್ಲೆಯನ್ನು ಬಹು ಹಿಂದಿನಿಂದಲೂ ಸಕ್ಕರೆ ಸೀಮೆ ಎಂದು ಕರೆಯಲಾಗುತ್ತದೆ. ಕೃಷ್ಣರಾಜಸಾಗರದ ನಿರ್ಮಾಣದ ನಂತರ ನೀರಾವರಿ ಕಾರಣದಿಂದ ಅಭಿವೃದ್ಧಿ ಹೊಂದಿದ ಅಂದಿನ ಮೈಸೂರು ರಾಜ್ಯದ ಒಂದು ಜಿಲ್ಲೆಯಾಗಿತ್ತು. ಮಂಡ್ಯ ಜಿಲ್ಲೆ ಭಾರತ ಕರ್ನಾಟಕದ ಒಂದು ಆಡಳಿತ ಜಿಲ್ಲೆ. ಈ ಜಿಲ್ಲೆಯ ದಕ್ಷಿಣದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳು, ಉತ್ತರದಲ್ಲಿ ತುಮಕೂರು ಜಿಲ್ಲೆ, ಪೂರ್ವದಲ್ಲಿ ರಾಮನಗರ ಜಿಲ್ಲೆ, ಪಶ್ಚಿಮದಲ್ಲಿ ಹಾಸನ ಜಿಲ್ಲೆಗಳು ಗಡಿಯಾಗಿವೆ. ನಮ್ಮ ಜಿಲ್ಲೆಯು ಏಳು ತಾಲೂಕುಗಳನ್ನು ಹೊಂದಿದೆ. ಅವುಗಳು ಯಾವುವೆಂದರೆ ಮಂಡ್ಯ, ಮದ್ದೂರು, ಮಳವಳ್ಳಿ, ನಾಗಮಂಗಲ, ಕೃಷ್ಣರಾಜಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ. ನಮ್ಮ ಜಿಲ್ಲೆಯು ಮೂರು ಪ್ರಮುಖ ನದಿಗಳನ್ನು ಹೊಂದಿದೆ. ಅವುಗಳು ಯಾವುವೆಂದರೆ ಕಾವೇರಿ, ಹೇಮಾವತಿ, ಲೋಕಪಾವನಿ ಮತ್ತು ಹೀಗೆ ಹಲವಾರು ನದಿಗಳನ್ನು ನಾವು ನೋಡಬಹುದು. ಜಿಲ್ಲೆಯನ್ನು ವಿವರಿಸುವ ಕೆಲವು ಪುರಾಣಗಳಿವೆ. ಮಂಡ್ಯವು ವೇದಾರಣ್ಯ ಎಂದು, ನಂತರ ಕೃತಯುಗದಲ್ಲಿ ವಿಷ್ಣು ಪುರಾಣ ಎಂದು ತಿಳಿಯಲ್ಪಟ್ಟಿದೆ. ಅನೇಕ ದಂತಕಥೆಗಳ ಪ್ರಕಾರ ಮಂಡ್ಯ ಎಂಬ ಹೆಸರು ಅಲ್ಲಿ ವಾಸವಾಗಿದ್ದ ಮಾಂಡವ್ಯ ಎಂಬ ಋಷಿಯಿಂದ ಬಂದಿದೆ ಎನ್ನುವುದನ್ನು ತಿಳಿಯಬಹುದು. ಮಂಡ್ಯದ ಹಲವಾರು ಪ್ರದೇಶಗಳಲ್ಲಿ ಗಂಗರು, ಚೋಳರು, ಹೊಯ್ಸಳರು, ಒಡೆಯರು ಹಾಗೂ ವಿಜಯನಗರದ ಅನೇಕ ದೊರೆಗಳು ಆಳ್ವಿಕೆ ನಡೆಸಿದರು ಮತ್ತು ಮಂಡ್ಯ ಜಿಲ್ಲೆ ಹೊಯ್ಸಳ ವಾಸ್ತುಶೈಲಿಯ ಕೇಂದ್ರ ಸ್ಥಳವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಕೃಷ್ಣರಾಜಸಾಗರ ಕೆರೆ, ತಣ್ಣೀರು ಸರೋವರ, ರಂಗನತಿಟ್ಟು ಪಕ್ಷಿಧಾಮ, ಡೆರಿಯಾ ದೌಲತ್ ಬಾಗ್, ಚಲುವನಾರಾಯಣ ಸ್ವಾಮಿ ದೇವಾಲಯ ಸೇರಿದಂತೆ ಹಲವಾರು ರೋಮಾಂಚನಕಾರಿ ಪ್ರವಾಸಿ ತಾಣಗಳನ್ನು ಕಾಣಬಹುದು. ರೇಷ್ಮೆ ಕೃಷಿಗೆ ತಂತ್ರಜ್ಞಾನದ ಅಂಚನ್ನು ಸೇರಿಸಲು 40,000 ರೇಷ್ಮೆ ಕೃಷಿಕರು ಕೆಲಸ ಮಾಡುವ ಮೂಲಕ ಜಿಲ್ಲೆಯು ರಾಜ್ಯಾದ್ಯಂತ ಮೂರನೇ ಸ್ಥಾನದಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ಶುಂಠಿ, ಕೊತ್ತಂಬರಿ ಹೀಗೆ ಮುಂತಾದ ಸಂಬಾರ ಪದಾರ್ಥಗಳನ್ನು ಬೆಳೆಯುವ ಜೊತೆಗೆ ನಾನಾ ಬಗೆಯ ಹೂಗಳು, ತರಕಾರಿಗಳನ್ನು ಕೂಡ ಬೆಳೆಯುವುದನ್ನು ನಾವು ನೋಡಬಹುದು. ನಮ್ಮೆಲ್ಲರ ಹೆಮ್ಮೆಯ ಮಂಡ್ಯ ಜಿಲ್ಲೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ತುಂಬು ಹೃದಯದ ವಂದನೆಗಳು.